ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ನಮ್ಮ Kannada astro media ಚಾನೆಲ್ನ ಮುಖಾಂತರ ಬಹಳಷ್ಟು ವಿಡಿಯೋಗಳನ್ನ ನಿಮಗೋಸ್ಕರ, ನಿಮ್ಮ ಅನುಕೂಲ ಅಭಿವೃದ್ಧಿಗೋಸ್ಕರ ಕೊಡ್ತಾ ಇರ್ತೀವಿ. ಮೊನ್ನೆ ನಮ್ಮ ಸಂಸ್ಥೆಗೆ ಒಬ್ಬರು ಮಹಿಳೆ ನಮ್ಮ ಕನ್ಸಲ್ಟೇಷನ್ಗೋಸ್ಕರ ಬಂದಿದ್ದರು. ಬಂದಾಗ ಅವರು ಬಹಳ ಒಂದು ದುಃಖದಲ್ಲಿದ್ದರು. ಗುರುಗಳೇ, ನಮ್ಮ ಜೀವನದಲ್ಲಿ ಬಹಳ ಒಂದು ಹಿಂಸೆ ತೊಂದರೆಯನ್ನು ಪಡ್ತಾ ಇದ್ವಿ. ನಮ್ಮ ಒಂದು ಯಜಮಾನರು ಏನಿದ್ದಾರೆ ಅವರು ಎಲ್ಲ ಮನೆಯಲ್ಲಿರ್ತಕ್ಕಂಥ ಒಡವೆಗಳನ್ನ ತೊಗೊಂಡೋಗಿ ತೊಗೊಂಡೋಗಿ ಇಡ್ತಾ ಇರ್ತಾರೆ. ಆ ಒಂದು ಒಡವೆ ಏನು ಹೊರಗಡೆ ಹೋಗುತ್ತೆ ಅದು ವಾಪಸ್ ಬರೋಕ್ಕಾಗೋದೇ ಇಲ್ಲ ಮನೆಗೆ. ಸಂಪಾದನೆ ಇಲ್ಲ ಅಂತಲ್ಲ, ಸಂಪಾದನೆಯೂ ಇದೆ, ಆದರೆ ಮನೆಯಲ್ಲಿ ಚಿನ್ನನೇ ನಿಲ್ಲೋದಿಲ್ಲ. ಹಾಗೂ ಕಷ್ಟಪಟ್ಟು ನಮ್ಮ ತಾಯಿ ಹತ್ರ ಒಂದಷ್ಟೋ ಇಷ್ಟೋ ಒಡವೆ ಅಂತಂದು ಮನೇಲಿ ಇಟ್ಟಿದ್ರೆ ಅದು ಕೂಡ ಕಳ್ತನ ಆಗೋಯ್ತು. ಈ ಥರ ಸಮಸ್ಯೆಗಳಾಗ್ತಾ ಇದೆ ಗುರುಗಳೇ. ನಮ್ಮ ಮನೆಯಲ್ಲಿ ಸದಾಕಾಲ ಆ ಚಿನ್ನ ಅಂತಕ್ಕಂಥದ್ದು ಇರಬೇಕು, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಹೊಂದಬೇಕು, ನಾವು ಒಂದು ಒಳ್ಳೆಯ ಒಂದು ಪರಿಹಾರವನ್ನು ಹೇಳಿ ಅಂದರು. ಆವಾಗ ನಾವು ಅವರಿಗೆ ಒಂದು ಸರಳವಾಗಿರ್ತಕ್ಕಂಥ ಒಂದು ಉಪಾಯವನ್ನು ಕೊಟ್ವಿ, ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಆರಾಧನೆಯನ್ನು ಕೊಟ್ವಿ. ಆ ಒಂದು ಆರಾಧನೆ, ಆ ಉಪಾಯದಿಂದ ಅವರಿಗೆ ಬಹಳಷ್ಟು ಅನುಕೂಲವಾಯಿತು. ಯಾವುದು ಆರಾಧನೆ, ಯಾವುದದು ಆ ಉಪಾಯ ಅಂಥೇಳಿ ಹೇಳೋದಾದರೆ, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಭೈರವ ಸಿದ್ಧಿ. ಭೈರವರಲ್ಲಿ ಸ್ವರ್ಣಾಕರ್ಷಣ ಭೈರವ ಅಂತಕ್ಕಂಥ ಭೈರವ ಇದ್ದಾನೆ. ಸ್ವರ್ಣ ಆಕರ್ಷಣ ಭೈರವ. ಈ ಭೈರವ ನಿಧಿಯನ್ನು ಕಾಯುವಂಥವನು. ನಿಧಿ ಅಂತ ಏನು ಹೇಳ್ತೀವಿ ನಾವು, ಭೂಮಿಯಲ್ಲಿ ಇಟ್ಟಿರ್ತಕ್ಕಂಥ ನಿಧಿ, ಆ ನಿಧಿಯನ್ನು ಕಾಯುವಂಥವನು ಈ ಸ್ವರ್ಣಾಕರ್ಷಣ ಭೈರವ. ಎಷ್ಟೋ ಜನ ಹೇಳ್ತಾರೆ, ಗುರುಗಳೇ ನಮ್ಮ ಒಂದು ಭೂಮಿಲಿ ಏನೋ ಒಂದು ಸ್ವಲ್ಪ ಅಲ್ಲಾಡ್ತಾ ಇದೆ, ಭೂಮಿಲಿ ಏನೋ ಸೌಂಡ್ ಬರ್ತಾ ಇದೆ, ಅಲ್ಲಿ ಹಾವು ಯಾವಾಗಲೂ ಓಡಾಡ್ತಾ ಇರುತ್ತೆ, ಏನಾದರೂ ಇದೆಯಾ ನೋಡಿ ಅಂತ ಪರೀಕ್ಷೆ ಮಾಡಿ ನನಗೆ ಮಾಡಿಬಿಟ್ಟು ಹೇಳಿ ಅಂತ ಬರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಹಲವಾರು ಆರಾಧನೆಗಳನ್ನ ಕೊಡ್ತೀವಿ. ಅದರಲ್ಲಿ ಈ ಸ್ವರ್ಣಾಕರ್ಷಣ ಭೈರವ ಏನು ಅಂತ ಹೇಳಿದ್ರೆ, ಆ ಭೈರವ ಅಲ್ಲಿಗೆ ಕಾ ಕಾವಲಿಡ್ತಾನೆ. ಆ ನಿಧಿ ಅಂತಕ್ಕಂಥದ್ದೇನಿದೆ ಅದಕ್ಕೆ ಭೈರವ ಕಾವಲಿಡ್ತಾನೆ. ಹಾಗಾಗಿ ಎಲ್ಲವನ್ನೂ ಕೊಡುವಂಥವನು ಅವನೇ ಭೈರವ. ಭೈರವ ಶಿವನ ಒಂದು ಅಂಶಕನಾಗಿ ಇಡೀ ಒಂದು ಕಾಲವನ್ನೇ ಹಿಡಿದು ನಿಲ್ಲಿಸುವಂಥ, ಕಾಲವನ್ನೇ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥವನು ಭೈರವ, ಕಾಲಭೈರವ ಅಂತ ಹೇಳಿ ಕರಿತೀವಿ ನಾವು. ಈ ಭೈರವರಲ್ಲಿ ಅದ್ಭುತವಾಗಿ ಸ್ವರ್ಣಾಕರ್ಷಣ ಭೈರವ ಬಂದು ಚಿನ್ನವನ್ನು ನಮಗೆ ದಯಪಾಲಿಸುವನು, ಚಿನ್ನದ ಮೇಲೆ ಇರ್ ಇರ್ತಕ್ಕಂಥ ಅಧಿಕಾರ ಇರ್ತಕ್ಕಂಥವನು, ಮತ್ತು ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡುವಂಥವನು ಇವನು ಸ್ವರ್ಣಾಕರ್ಷಣ ಭೈರವ. ಈ ಸ್ವರ್ಣಾಕರ್ಷಣ ಭೈರವ ಪ್ರತಿಯೊಬ್ಬರಿಗೂ ಕೂಡ ಈ ಸ್ವರ್ಣಾಕರ್ಷಣ ಭೈರವನ ಒಂದು ಆರಾಧನೆ, ಒಂದು ಸಿದ್ಧಿ ಅಂತಕ್ಕಂಥದ್ದು ಬೇಕೇ ಬೇಕು. ಯಾಕೆ ಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು, ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ಅನುಕೂಲ ಅಂತಕ್ಕಂಥದ್ದು ಇರಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ಸ್ವರ್ಣಾಕರ್ಷಣ ಭೈರವನ ಸಿದ್ಧಿ ಬಹಳ ಅದ್ಭುತವಾಗಿದೆ. ಒಂದು ವಿಶೇಷವಾಗಿರ್ತಕ್ಕಂಥ ಅಷ್ಟಮಿಯ ದಿವಸ ಈ ಸ್ವರ್ಣಾಕರ್ಷಣ ಭೈರವನ ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು. ಸಾಂಧ್ಯಾಕಾಲದಲ್ಲಿ, ಸಾಯಂಕಾಲದಲ್ಲಿ ಅಷ್ಟಮಿ ದಿವಸ ಕೂತ್ಕೊಂಡು ಒಂದು ಯಾವುದಾದ್ರೂ ಒಂದು ಸ್ವರ್ಣ ಮುದ್ರೆ, ಒಂದು ಚಿನ್ನದ ಒಂದು ಕಾಸೋ, ಚಿನ್ನದ ವಾಲೆನೋ, ಉಂಗುರನೋ ಯಾವುದನ್ನಾದರೂ ಒಂದು ಕಲಶದಲ್ಲಿ ಹಾಕಿ ಆ ಕಲಶವನ್ನು ಮುಂದೆ ಇಟ್ಕೊಂಡು ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ಎಂಟು ವಿಧವಾಗಿರ್ತಕ್ಕಂಥ ಒಂದು ಮಂಡಲ ರೂಪ ಮಾಡಿ, ಅಂದರೆ ಚಿತ್ರವನ್ನು ಹಾಕಿ ಆ ಚಿತ್ರದ ಮೇಲೆ ಈ ಭೈರವನ ಒಂದು ಬೀಜಾಕ್ಷರವನ್ನು ಬರೆದು ಆ ಬೀಜಾಕ್ಷರದ ಮೇಲೆ ಕಲಶವನ್ನಿಟ್ಟು ಆ ಕಲಶದಲ್ಲಿ ಒಂದು ಚಿನ್ನವನ್ನು ಹಾಕಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ಆ ಒಂದು ಕಲಶಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ಭೈರವನ ಸ್ವರ್ಣಾಕರ್ಷ ಭೈರವನ ಒಂದು ಜಪವನ್ನು ಪ್ರಾರಂಭ ಮಾಡಬೇಕು. ಅಷ್ಟಮಿ ದಿವಸ ಪ್ರಾರಂಭ ಮಾಡಿ ನೆಕ್ಸ್ಟ್ ಅಷ್ಟಮಿ ಒಂದು ತಿಂಗಳಿಗೆ ಒಂದು ಸಲ, ಎರಡು ಸಲ ಬರುತ್ತೆ. ಒಂದು ಹುಣ್ಣಿಮೆ ಆಗಿದ ಮೇಲೆ ಎಂಟನೇ ದಿನಕ್ಕೆ ಬರುತ್ತೆ, ಇನ್ನೊಂದು ಅಮಾವಾಸ್ಯೆ ಆಗಿದ್ದ ಎಂಟನೇ ದಿನಕ್ಕೆ ಬರುತ್ತೆ. ನೀವು ಯಾವತ್ತು ಪ್ರಾರಂಭ ಮಾಡ್ತೀರೋ ಅವತ್ತು ಎಂಡ್ ಮಾಡಬೇಕು. ಅಂದರೆ ಒಂದು ತಿಂಗಳುಗಳ ಕಾಲ ಈ ಭೈರವ ಆರಾಧನೆ, ಸ್ವರ್ಣಾಕರ್ಷ ಭೈರವ ಆರಾಧನೆ ಮಾಡಬೇಕು. ಯಾರು ಈ ಸ್ವರ್ಣಾಕರ್ಷಣ ಭೈರವ ಆರಾಧನೆ ಮಾಡ್ತಾರಲ್ಲ, ಮನೆಯಲ್ಲಿ ಒಂದು ಅದೃಷ್ಟ, ಅನುಕೂಲ ಅಂತಕ್ಕಂಥದ್ದು. ಹಲವಾರು ಜನ ಕೇಳ್ತಾರೆ, ಗುರುಗಳೇ ನಮಗೆ ಭೂಮಿಯಲ್ಲಿ ಯೋಗ ಪ್ರಾಪ್ತಿ ಇದೆಯಾ ಅಂತ. ಖಂಡಿತವಾಗ್ಲೂ ಈ ಒಂದು ಸ್ವರ್ಣಾಕರ್ಷಣ ಭೈರವನ ಒಂದು ಆರಾಧನೆ ಸಿದ್ಧಿ ಮಾಡೋದ್ರಿಂದ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲ, ಅಭಿವೃದ್ಧಿ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಸೊ ಹಾಗೆ ನೀವು ಮಿಕ್ಸ್ ಮಾಡ್ದೇನೆ ಈ ಸ್ವರ್ಣಾಕರ್ಷಣ ಭೈರವನ ಒಂದು ಸಿದ್ಧಿಯನ್ನು ಪಡ್ಕೊಳ್ಳಿ. ಈ ಸಿದ್ಧಿಯನ್ನು ಪಡ್ಕೋಬೇಕಾದ್ರೆ ಗುರುಮುಖೇನ ಪಡ್ಕೋಬೇಕು. ನೀವು ನಿಮಗೆ ಈ ಒಂದು ಸ್ವರ್ಣಾಕರ್ಷಣ ಭೈರವ ಸಿದ್ಧಿಯನ್ನು ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿ. ಅದರ ಸಂಪೂರ್ಣ ಪೂಜೆ, ವಿವರಣೆ, ಯಂತ್ರ, ತಂತ್ರ, ಮಂತ್ರದ ಬಗ್ಗೆ ಎಲ್ಲ ನಿಮಗೆ ವಿವರಣೆಯನ್ನು ಕೊಟ್ಟು ಈ ಭೈರವ ಸಿದ್ಧಿಯನ್ನು ಕೊಡ್ತೀನಿ. ನಮ್ಮಲ್ಲಿ ತೊಗೊಂಡಿರ್ತಕ್ಕಂಥ ಸಿದ್ಧಿಯನ್ನು ಯಾರ್ಯಾರು ತೊಗೊಂಡಿದ್ದಾರೋ ಅವ್ರಿಗೆಲ್ಲ ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳಾಗಿದೆ. ನಿಮಗೂ ಕೂಡ ಈ ಒಂದು ಸಿದ್ಧಿ ಬೇಕು ಅಂತ ಹೇಳಿದ್ರೆ ಸಂಪರ್ಕ ಮಾಡಿ. ನಮಸ್ಕಾರ.